ಖ್ಯಾತ ಸಿಂಗರ್ ಸೋನು ನಿಗಮ್ ಕಡೆಗೂ ಕನ್ನಡಿಗರ ಕ್ಷಮೆ ಕೇಳಿದ್ದಾರೆ. ನಿಮ್ಮ ಪ್ರೀತಿಯ ಮುಂದೆ ನನ್ನ ಅಹಂ ಚಿಕ್ಕದು. ಒಂದು ಕಡೆ ಕ್ಷಮೆ ಕೇಳಲ್ಲ ಅನ್ನುವಂತಹ ನಿಟ್ಟಿನಲ್ಲೇ ವರ್ತನೆ ಮಾಡ್ತಾ ಇದ್ರು ಸೋನು ನಿಗಮ್. ನಿಮ್ಮ ಪ್ರೀತಿಯ ಮುಂದೆ ನನ್ನ ಅಹಂ ಚಿಕ್ಕದು ಅಂತ ಈಗ ಹೇಳ್ತಾ ಇದ್ದಾರೆ. ಸ್ವಾರಿ ಕರ್ನಾಟಕ ಅಂತ ಸೋನು ನಿಗಮ್ ಪೋಸ್ಟ್ ಮಾಡಿದ್ದಾರೆ. ಸದಾ ನಿಮ್ಮನ್ನ ಪ್ರೀತಿಸ್ತೇನೆ ಅಂತ ಒಂದು ಕಡೆ ಸಿಂಗರ್ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಫಿಲ್ಮ್ ಚೇಂಬರಲ್ಲೂ ಕೂಡ ಒಂದಿಷ್ಟು ಕಠಿಣಾತಿ ಕಠಿಣ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಕನ್ನಡಕ್ಕೆ ಪಹಲ್ಗಾಮ್ ಲಿಂಕ್ ಕೊಟ್ಟಿದ್ದಕ್ಕೆ ಅವ್ರನ್ನ ಫಿಲ್ಮ್ ಚೇಂಬರ್ ಬ್ಯಾನ್ ಮಾಡ್ತು. ಗಾಯಕನ ವಿರುದ್ಧ ಕ್ರಮಕ್ಕೆ ಈಗ ಚಿತ್ರರಂಗ ಮುಂದಾಗಿದೆ. ಇನ್ನು ಯಾವುದೇ ರೀತಿಯಾದಂತಹ ಹಾಡು ಹಾಡಬಾರ್ದು ಅಂತ ಚಿತ್ರರಂಗ ಈಗ ಹೇಳಿದೆ. ಯಾವುದೇ ಖಾಸಗಿ ಕಾರ್ಯಕ್ರಮ, ಈವೆಂಟ್ಗಳಲ್ಲೂ ಕೂಡ ಹಾಡಬಾರ್ದು. ಅಂತಹ ಈವೆಂಟ್ಗಳಿಗೆಲ್ಲರೂ ಬಂದು ಹಾಡಿಸಿದ್ರೆ ಆ ಈವೆಂಟ್ ಆಯೋಜಕರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ತೀವಿ ಅಂತ ಫಿಲ್ಮ್ ಚೇಂಬರ್ ಈಗ ಕಟ್ಟಾಜ್ಞೆಯನ್ನು ಹೊರಡಿಸಿದೆ. ಮತ್ತೊಂದು ಕಡೆ ಇವೆಲ್ಲ ಇಷ್ಟು ಬೆಳವಣಿಗೆ ನಡೆದ ಮೇಲೆ ಸ್ವಾರಿ ಕರ್ನಾಟಕ ಅಂತ ಒಂದಿಷ್ಟು ಅವ್ರು ಪೋಸ್ಟ್ ಮಾಡ್ಕೊಂಡಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. May love for you is a bigger than my ego, love you always ಅಂತ ಒಂದು ಕಡೆ ಕರ್ನಾಟಕಕ್ಕೆ, ಇಡೀ ಕರ್ನಾಟಕಕ್ಕೆ ಕನ್ನಡಿಗರಿಗೆ ಸ್ವಾರಿಯನ್ನು ಕೇಳಿರುವಂತಹ ಒಂದಿಷ್ಟು ಪೋಸ್ಟ್ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಇದೇ ಬುದ್ಧಿ ಮೊದಲೇ ಇದ್ದಿದ್ರೆ ಇಷ್ಟೆಲ್ಲ ರಾದಂತನೇ ಆಗ್ತಾ ಇರಲಿಲ್ಲ. ಯಾಕಂದರೆ ಕನ್ನಡಿಗರಿಂದನೂ ಬೆಳೆದಿದ್ದೀರಾ, ಕನ್ನಡದಲ್ಲಿ ಹಾಡು ಹೇಳಲಿಕ್ಕೆ ಅವಕಾಶ ಸಿಕ್ಕಿದೆ. ಇಷ್ಟೆಲ್ಲ ಆದಮೇಲೆ ಯಾಕೆ ಈ ಅಹಂ ಆಗಿದ್ರೆ? ವಿವಾದದ ಬಳಿಕ ಸೋನು ನಿಗಮ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಸೋನು ನಿಗಮ್ ಕಾರ್ಯಕ್ರಮಗಳ ಮೇಲೆ ಈಗ ಹದ್ದಿನ ಕಣ್ಣನ್ನ ಈಗ ಫಿಲ್ಮ್ ಚೇಂಬರ್ ಇಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅನಗತ್ಯವಾಗಿ ಪ್ರೇಕ್ಷಕರ ಜೊತೆ ಕಿರಿಕ್ ಮಾಡುವಂತಿಲ್ಲ. ಸಿಂಗರ್ ಸೋನು ಪ್ರೋಗ್ರಾಮ್ ಮೇಲೆ ಪೊಲೀಸ್ನವರು ಈಗ ನಿಗಾ ಇಟ್ಟಿದ್ದಾರೆ. ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲೂ ಕೂಡ ಕೇಸ್ ದಾಖಲಾಗಿದೆ. ದೇಶ ಭಾಷೆಯ ಬಗ್ಗೆ ಹಗುರವಾದ ಹೇಳಿಕೆ ಸರಿಯಲ್ಲ. ಅವರು ಬಾಲಿವುಡ್ನವ್ರು ಆಗಿರ್ಬೋದು, ಆದರೆ ಸಿಂಗರ್ಗೆ ಯಾವುದೇ ಭಾಷೆಯ ಹಂಗಿರಬಾರ್ದು. ಸೋನು ಸಂಗೀತ ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯ. ಮುಂದಿನ ಕಾರ್ಯಕ್ರಮಗಳಿಗೆ ಇಲಾಖೆ ಮಾರ್ಗಸೂಚಿಯನ್ನು ಹೊರಡಿಸುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಸೋನು ನಿಗಮ್ ಈ ಒಂದು ಕನ್ನಡಿಗರನ್ನ, ಕನ್ನಡ ಭಾಷೆಯನ್ನ ಪೆಹಲ್ಗಾಮ್ ದಾಳಿಗೆ ಕಂಪೇರ್ ಮಾಡಿದ್ರು. ಯಾಕೆ ಕಂಪೇರ್ ಮಾಡಿದ್ರು ಸೋನು ನಿಗಮ್ಗೆ ಗೊತ್ತು. ನಟ ದರ್ಶನ್ ಮತ್ತು ಸುಮಲತಾ ಮಧ್ಯೆ ಇನ್ನು ಕೋಲ್ಡ್ ವಾರ್ ಮುಗಿಯುವ ಲಕ್ಷಣ ಕಂಡು ಬರ್ತಾ ಇಲ್ಲ. ದರ್ಶನ್ ಮತ್ತೆ ಸುಮಲತಾ ಅಂದ್ರೆ ತಾಯಿ ಮಗ ಇದ್ದ ಹಾಗೆ, ಅದೇ ರೀತಿಯಲ್ಲಿ ಕರಿತಾ ಇದ್ರು ಜನ. ಆದ್ರೆ ಕೊಲೆ ಕೇಸ್ನಲ್ಲಿ ದಚ್ಚು ಸಿಲುಕಿದ ಬಳಿಕ ಅಮ್ಮ ಮಗ ಈಗ ದೂರ ಆಗಿದ್ದಾರೆ. ಅಂಬಿ ಕುಟುಂಬದ ಆಪ್ತನ ಬರ್ತ್ಡೇ ಆಚರಣೆಯಲ್ಲಿ ದಚ್ಚು ಈ ಹಿಂದೆ ಹೋಗ್ತಾ ಇದ್ರು. ಇನ್ನು ಚಿದಾನಂದ ಹುಟ್ಟುಹಬ್ಬದಲ್ಲಿ ದರ್ಶನ್ ಭಾಗಿ. ಎಸ್ ಸಚ್ಚಿದಾನಂದ ಸುಮಲತೆಗೆ ದರ್ಶನ್ ಕೊಟ್ಟಂತಹ ಸಂದೇಶವಾದರೂ ಏನು ಹಾಗಾದ್ರೆ?
ನಟ ದರ್ಶನ್ ಜೈಲಿನಲ್ಲಿದ್ದಾಗ ಸುಮಲತಾ ಅವರು ಭೇಟಿಯಾಗಲಿಲ್ಲ. ಪರಪ್ಪನ ಅಗ್ರಹಾರದಲ್ಲೂ ಇದ್ರು, ಬಳ್ಳಾರಿ ಜೈಲಲ್ಲೂ ಇದ್ರು, ಹೋಗಲಿಲ್ಲ ಅವರು. ಅಂಬಿ ಮೊಮ್ಮಗನ ನಾಮಕರಣಕ್ಕೂ ದಚ್ಚುಗೆ ಆಹ್ವಾನ ಇರಲಿಲ್ಲ. ಈಗ ಸುಮಲತಾ ಬಿಟ್ಟು ಸಚ್ಚಿದಾನಂದ ಬರ್ತ್ಡೇಯಲ್ಲಿ ದರ್ಶನ್ ಕಾಣಿಸ್ಕೊಂಡಿದ್ದಾರೆ. ದರ್ಶನ್ ಮತ್ತು ಸುಮಲತಾ ಮಧ್ಯೆ ಕೋಲ್ಡ್ ವಾರ್ ಮುಂದುವರಿತಾ ಇದೆ ಅನ್ಲಿಕ್ಕೆ ಇದು ಒಂದು ಪ್ರತ್ಯಕ್ಷ ಸಾಕ್ಷಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದರ್ಶನ್ ತೂಗುದೀಪ ಅವರ ತಾಯಿ ಆ ಮೀನಾ ತೂಗುದೀಪ ಅವರು ಅವರ ಸ್ವಂತ ತಾಯಿ ಆಗಿದ್ರು ಕೂಡ ಸುಮಲತಾ ಅಂಬರೀಷ್ ಅವರು ತಾಯಿ ಸಮಾನವಾಗೇ ಇದ್ದರು, ತಾಯಿಗಿಂತನೂ ಹೆಚ್ಚಾಗಿದ್ದರು. ಮತ್ತೊಂದು ಕಡೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೇಳ್ಕೊಂಡಿದ್ರು ಸುಮಲತಾ ಅವರು, ನನಗೆ ಅಭಿ ನನ್ನ ಮಗ ಆಗಿದ್ದರು ಕೂಡ ದರ್ಶನ್ ಕೂಡ ನನ್ನ ದೊಡ್ಡ ಮಗ ಇದ್ದ ಹಾಗೆ ಅನ್ನುವಂತಹ ಹೇಳಿಕೆಗಳನ್ನು ಕೊಟ್ಟಿದ್ದರು. ಮತ್ತು ಬರ್ತಡೇ ಯಾವುದೇ ಕಾರ್ಯಕ್ರಮಗಳಿಗೂ ಕೂಡ ಈ ಹಿಂದೆ ಹೋಗ್ತಾ ಇದ್ರು ಅಂಬರೀಷ್ ಅವರು ಇದ್ದಾಗಲೂ ಕೂಡ. ಅದ್ರ ಜೊತೆಗೆ ಸುಮಲತಾ ಅಂಬರೀಷ್ ಅವರು ಒಂದು ಗೆರೆ ಹಾಕಿದರೆ ಅದನ್ನು ದಾಟ್ತಾ ಇರಲಿಲ್ಲ ದರ್ಶನ್. ಈಗ ನೋಡಿದರೆ ಒಂದಿಷ್ಟು ಮನಸ್ತಾಪಗಳಾಗಿದೆ. ಕಾರಣ ಅವ್ರು ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಸುಮಲತಾ ಅವ್ರು ಹೋಗಿ ಅವ್ರನ್ನ ಮಾತಾಡಿಸ್ಲಿಲ್ಲ ಅನ್ನುವಂತಹ ಆ ನೋವು, ಆ ಬೇಸರ ದರ್ಶನ್ಗಿದ್ದಂತೆ ಕಾಣಿಸ್ತಾ ಇದೆ.